Prime Minister of India ಇವತ್ತಿನ ಸುದ್ದಿ. ನಿನ್ನೆ ಗುರುವಾರ ಚರ್ಚೆಯಾಗಿದ್ದು ಯಾರು ಪ್ರಧಾನಿಯಾಗಲಿದ್ದಾರೆ. ಮೋದಿಜಿಯವರು ನಾನೇ ಪ್ರಧಾನಿಯಾಗುವೆನೆಂದು ಹೇಳುತ್ತಾ ಇದ್ದರೂ ಕೂಡ ಅದು ಅವರ ಒಳ ಮನಸ್ಸಿಗೆ ಹೌದೋ ಅಲ್ಲವೋ ಎಂಬ ಅಭಿಪ್ರಾಯಗಳು ಮೂಡಿವೆ. ಯಾಕೆಂದರೆ ಇಷ್ಟು ವರ್ಷಗಳು ಮಾಡುತ್ತೇನೆ ಎಂದು ಹೇಳಿಕೊಂಡು ಬರುತ್ತಿದ್ದುದು ಅವರಿಂದ ಮಾಡಲಿಕ್ಕೆ ಆಗದೆ ಬಾಕಿಯಾದ ಕಾರ್ಯಗಳು ಇನ್ನೂ ಹಾಗೆ ಬಾಕಿಯಾಗಿರುವುದರಿಂದ ನಾಳೆ ಶನಿವಾರಕ್ಕೆ ಈ ಸಸ್ಪೆನ್ಸ್ಗಳು ಮುರಿದು ಹಾಕಬಹುದು. ಯಾರು ಪ್ರಧಾನಿಯಾಗಲಿದ್ದಾರೆ ಈ ವಿಷಯವನ್ನು ನಮ್ಮ ಸರ್ಕಾರದವರು ಇನ್ನು ಮುಂದೆ ಹೇಳುತ್ತಾರೆಯೋ ಇಲ್ಲವೋ ಎಂಬುದು ಒಂದು ಪ್ರಶ್ನೆಯಾಗಿ ಮಾರ್ಪಡುಗೊಂಡಿದೆ. ನೋಡಬೇಕು, ನಾಳೆ ನಾವು ಕಾದಿರೋಣ ಯಾರು ಪ್ರಧಾನಿ ಆಗುತ್ತಾರೆಂದು. ನಾಳೆ ನಮಗೆ ಅವರು ತಿಳಿಸಬಹುದು, ಇಲ್ಲವಾದರೆ ತಿಳಿಸದೆ ಅವರು ಏನನ್ನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬುದು ಎಲ್ಲರಿಗೂ ಗೊತ್ತಿರುವುದರಿಂದ ಅದನ್ನು ಮುಚ್ಚಿ ಹಾಕಲೂಬಹುದು. ಏನಾದರೂ ಕಾದು ನೋಡೋಣ. ಓಕೆ, ಇವತ್ತಿನ ನ್ಯೂಸು ಇಲ್ಲಿಗೆ ಪೂರ್ಣಗೊಂಡಿದೆ.